ಮಾರ್ಚ್ ತಿಂಗಳಿನ ಮೊದಲನೇ ಏಕಾದಶಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಈ ಸಲ ಬಹಳ ವಿಶೇಷವಾದ ಏಕಾದಶಿ ಇದೆ, ಅದರ ಮಹತ್ವ ಏನು ಅನ್ನೋದನ್ನೆಲ್ಲ ಪೂರ್ತಿಯಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಈ ಸಲದ ಏಕಾದಶಿಯನ್ನು ನೀವು ಆಚರಣೆ ಮಾಡೋದ್ರಿಂದ ಬಹಳನೇ ಪುಣ್ಯ ಅಂತೂ ಲಭಿಸೋದು ಗ್ಯಾರಂಟಿ, ಇದಂತೂ ನಾನು ಹೇಳ್ತೀನಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಈ ವಿಡಿಯೋ ಅವಶ್ಯಕತೆ ಅವರಿಗೆ ಇತ್ತು ಅಂತ ಹೇಳಿದ್ರೆ ಅವರೊಂದಿಗೆ ಶೇರ್ ಮಾಡಿ. ಇನ್ನು ಈ ಸಲದ ಏಕಾದಶಿ ಅಮಲಕಿ ಏಕಾದಶಿ ಅಂತ ಹೇಳ್ತಾರೆ. ಅಮಲಕಿ ಅಂತ ಹೇಳಿದ್ರೆ ಆಮ್ಲ ಅನ್ನೋ ಅರ್ಥ ಬರುತ್ತೆ, ಅಂದರೆ ನೆಲ್ಲಿಕಾಯಿ ಅನ್ನೋ ಅರ್ಥ ಬರುತ್ತೆ. ವಿಷ್ಣು ಭಗವಾನ್ ಅವರಿಗೂ ಹಾಗೆ ನೆಲ್ಲಿಕಾಯಿಗೂ ಒಂದು ವಿಶೇಷವಾದ ನಂಟು ಇದೆ, ಅದೇನಂತ ಮುಂದೆ ಹೇಳ್ತೀನಿ. ಹಾಗೆ ಈ ಒಂದು ಏಕಾದಶಿ ತಿಥಿ ಯಾವಾಗ ಶುರುವಾಗುತ್ತೆ ಅಂತ ಹೇಳಿದ್ರೆ ಮಾರ್ಚ್ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ಏಕಾದಶಿ ತಿಥಿ ಶುರುವಾಗಿರುತ್ತೆ, ಅಂದರೆ ಇವತ್ತು ಭಾನುವಾರದ ಬೆಳಗ್ಗೆ. ಹಾಗೆ ಮುಗಿಯುವಂಥದ್ದು ಸೋಮವಾರ ಮಾರ್ಚ್ ಹತ್ತನೇ ತಾರೀಕು ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ. ಹಾಗಾಗಿ ನಾವು ಏಕಾದಶಿ ಆಚರಣೆಯನ್ನು ನಾಳೆ ಅಂದರೆ ಸೋಮವಾರ ಮಾರ್ಚ್ ಹತ್ತನೇ ತಾರೀಕಿನ ದಿನ ಆಚರಣೆ ಮಾಡಬೇಕಾಗುತ್ತೆ. ಇನ್ನು ಏಕಾದಶಿ ಅಂತ ಹೇಳಿದರೆ ಬಹಳ ಮುಖ್ಯವಾದ ಪಾತ್ರ ವಹಿಸೋದು ಉಪವಾಸ ಇರುವಂಥದ್ದು. ಉಪವಾಸದ ಬಗ್ಗೆ ಹೇಗೆ ಏನು ಅಂತ ಎಲ್ಲ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಆದರೂ ಕೂಡ ಈಗ ಪುಟ್ಟದಾಗಿ ಹೇಳ್ತೀನಿ. ಏಕಾದಶಿ ದಿನ ನೀವು ಉಪವಾಸ ಮಾಡಬೇಕು ಅಂತ ಹೇಳಿದ್ರೆ ಉಪವಾಸ ಮಾಡಿದ್ರೇ ಶ್ರೇಷ್ಠ. ಅದರಲ್ಲಿ ಬೇರೆ ಬೇರೆ ರೀತಿ ಉಪವಾಸಗಳು ತುಂಬಾ ಇರುತ್ತೆ. ನಿಟ್ಟು ಉಪವಾಸ ಅಂತ ಹೇಳ್ತಾರೆ. ಅಂತ ಅಂದರೆ ಒಂದು ತೊಟ್ಟು ನೀರನ್ನು ಸಹ ಸೇವಿಸದೆ ಉಪವಾಸ ಇದ್ದು ಭಗವಾನ್ ವಿಷ್ಣು ಅವರನ್ನು ಅಥವಾ ಹರಿಯವರನ್ನು ನಾವು ಆರಾಧನೆ ಮಾಡುವಂಥದ್ದು, ಅವರ ಸೇವೆಯನ್ನು ಮಾಡುವಂಥದ್ದು. ಇನ್ನು ಕೆಲವರು ಬೇಯಿಸಿದ ಪದಾರ್ಥಗಳನ್ನು ತಗೊಳ್ಳೋದಿಲ್ಲ. ಅಂದರೆ ಯಾವುದೇ ಪದಾರ್ಥ ಇರ್ಬೋದು, ಬೇಯಿಸೋದಿರಲ್ಲ, ಹಾಗೆ ಹಸಿಯಾಗಿ ತಗೊಳ್ತಾರೆ. ಅಂದರೆ ಹಸಿ ಸೌತೆಕಾಯಿ, ಕ್ಯಾರೆಟು ಅಥವಾ ಸಲಾಡ್ಗಳ ರೀತಿ ಮಾಡ್ಕೊಂಡು ಸೇವಿಸೋದು, ಇನ್ನು ಹಣ್ಣು ಆ ರೀತಿ ಸೇವಿಸ್ತಾರೆ. ಇನ್ನು ಕೆಲವು ಉಪವಾಸ ಅಂತ ಹೇಳಿದ್ರೆ ಬೇಯಿಸ್ತಾರೆ, ಆದರೆ ಅಕ್ಕಿ ಪದಾರ್ಥಗಳನ್ನು ಸೇವಿಸೋದಿಲ್ಲ. ಈ ಉಪವಾಸ ಅನ್ನೋ ಒಂದು ಇದರಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಅಕ್ಕಿ ಪದಾರ್ಥಗಳನ್ನ ಸೇವಿಸಬಾರ್ದು ಯಾವುದೇ ಕಾರಣಕ್ಕೂ. ಯಾವುದೇ ಉಪವಾಸ ಆಗಲಿ, ಏಕಾದಶಿ ಅಂತಲೇ ಅಲ್ಲ, ಯಾವುದೇ ಉಪವಾಸ, ಹಬ್ಬ ಹರಿದಿನ, ವ್ರತ, ಕಥೆ ಆಚರಣೆಗಳಲ್ಲಿ ಉಪವಾಸ ಅಂತ ಬಂತು ಅಂತ ಹೇಳಿದ್ರೆ ಅಕ್ಕಿ ಪದಾರ್ಥಗಳನ್ನ ಸೇವಿಸಬಾರ್ದು. ಉದಾಹರಣೆಗೆ ದೋಸೆ, ಇಡ್ಲಿ ಅಥವಾ ಅಕ್ಕಿ ತರಿಯಿಂದ ಮಾಡಿರುವಂತಹ ಉಪ್ಪಿಟ್ಟು, ಏನೇ ಆಗಲಿ ಅಕ್ಕಿಯಿಂದ ಅದು ಮಾಡಿರಬಾರ್ದು. ಈ ಒಂದು ಉಪವಾಸದ ವಿಷಯ ಇಷ್ಟ ಆಯಿತು. ಇನ್ನು ಅಂತಂದರೆ ಅವಲಕ್ಕಿನ ಸೇವಿಸ್ಬೋದು. ಅವಲಕ್ಕಿನ ಹಾಗೆ ತೊಳೆದು ಅದಕ್ಕೆ ಮೊಸರು, ಬೆಲ್ಲ ಅಥವಾ ಮೊಸರು, ಸಕ್ಕರೆ ಅಥವಾ ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಂಡು ನೀವು ತಿನ್ನಬಹುದು. ಇಲ್ಲ ಅಂತಂದರೆ ಗೋಧಿ ಹಿಟ್ಟು ಏನು ಬರುತ್ತೆ ಅದನ್ನು ಅದನ್ನು ಬಳಸಿ ನೀವು ದೋಸೆಯನ್ನು ಮಾಡ್ಕೊಂಡು ತಿನ್ಬೋದು. ಅಥವಾ ರವೆ, ಗೋಧಿ ರವೆ ಏನು ಬರುತ್ತೆ ಅದರಿಂದ ಉಪ್ಪಿಟ್ಟನ್ನು ಕೂಡ ಮಾಡಿಕೊಂಡು ಸೇವಿಸ್ಬೋದು. ಇದೊಂದು ರೀತಿ ಉಪವಾಸ. ಇನ್ನು ಕೆಲವರು ಅಕ್ಕಿ ಪದಾರ್ಥ ಒಂದು ಬಿಟ್ಟು ಬೇರೆ ಪದಾರ್ಥಗಳನ್ನ ಸೇವಿಸ್ತಾರೆ, ಆದರೆ ಅದಕ್ಕೆ ಉಪ್ಪನ್ನು ಹಾಕಿರೋದಿಲ್ಲ.
ಇಷ್ಟು ಬಗೆ ಬಗೆಯ ರೀತಿಯಲ್ಲಿ ಉಪವಾಸಗಳಿರುತ್ತೆ. ಇನ್ನು ಕೆಲವರು ಬರೀ ಲಿಕ್ವಿಡ್ನ ತಗೊಳ್ತಾರೆ, ಅಂದರೆ ನೀರಿನ ರೂಪದಲ್ಲಿರುವಂಥದ್ದು, ಅಂದರೆ ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಹಾಲು, ಜ್ಯೂಸು, ಈ ರೀತಿ ಶರಬತ್ತುಗಳು ಈ ರೀತಿ ಉಪಯೋಗಿಸ್ತಾ ಸೇವನೆ ಮಾಡ್ತಾ ಉಪವಾಸವನ್ನು ಮಾಡ್ತಾರೆ. ಇದರಲ್ಲಿ ಶ್ರೇಷ್ಠವಾದದ್ದು ಅಂತ ನಾನು ಹೇಳೋದಾದರೆ ಅಕ್ಕಿ ಪದಾರ್ಥಗಳನ್ನು ಒಂದು ಸೇವಿಸಬೇಡಿ. ಯಾ ಏನಕ್ಕೆ ಅಂತ ಹೇಳಿದ್ರೆ ಅಕ್ಕಿಯಿಂದ ಮಾಡುವಂಥದ್ದು ಅದು ಬೆಂದ ನಂತರ ಅನ್ನದ ರೂಪ ಆಗುತ್ತೆ, ಇಲ್ಲ ದೋಸೆ, ಇಡ್ಲಿ ಈ ಈ ರೀತಿ ಆಗುತ್ತೆ. ಅದು ಹೊಟ್ಟೆಯಲ್ಲಿ ಜಾಸ್ತಿ ಹೊತ್ತು ಇರುತ್ತೆ, ಆವಾಗ ನಮಗೆ ದೇವರು ಭಕ್ತಿ ಇರೋದಿಲ್ಲ, ಶ್ರದ್ಧೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಅನ್ನವನ್ನು ಮುಸುರೆ ಅನ್ನೋ ಒಂದು ಲೆಕ್ಕದಲ್ಲೂ ಹೇಳ್ತಾರೆ. ಹಾಗಾಗಿ ಅಕ್ಕಿ ಪದಾರ್ಥವನ್ನು ಬಿಟ್ಟು ಇನ್ಯಾವ ರೀತಿಯಾದರೂ ನೀವು ಉಪವಾಸವನ್ನು ಮಾಡಿ. ಉಪವಾಸ ಮಾಡಿದ್ರೆ ಇದು ಈ ಒಂದು ಸಮಯದಲ್ಲಿ ಉಪವಾಸ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಬಹಳನೇ ಒಳ್ಳೆಯ ಸಿಕ್ಕತ್ತೆ, ಒಳ್ಳೆಯ ಫಲಗಳು ಸಿಕ್ಕತ್ತೆ. ಹಾಗೆ ನಮ್ಮ ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಎರಡಕ್ಕೂ ಕೂಡ ಒಳ್ಳೆಯದು ಉಪವಾಸ ಮಾಡೋದ್ರಿಂದ. ಹಾಗೆ ದೇವರಿಗೂ ಕೂಡ ನಾವು ಬೇಗನೆ ನಮ್ಮ ಏನು ಬೇಡಿಕೆಗಳಿರುತ್ತೆ ಅದು ದೇವರಿಗೆ ಬೇಗನೆ ತಲುಪತ್ತೆ. ಹಾಗೆ ಶುಭ ಫಲಗಳು ಕೂಡ ನಮಗೆ ಸಿಗುತ್ತೆ. ಇನ್ನು ನೀವು ಉಪವಾಸವನ್ನು ಯಾವಾಗ ಮುರಿಬೇಕು ಅಂತ ಹೇಳಿದ್ರೆ, ಅಂದರೆ ಯಾವುದೇ ರೀತಿ ಉಪವಾಸ ಮಾಡಿರಿ ಅದನ್ನು ಬ್ರೇಕ್ ಮಾಡಬೇಕಲ್ಲ, ಅದು ಯಾವಾಗ ಅಂತ ಹೇಳಿದ್ರೆ ಅದು ಮಂಗಳವಾರ, ಅಂದರೆ ಮಾರ್ಚ್ ಹನ್ನೊಂದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷದ ನಂತರ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ. ನೀವು ಯಾವುದೇ ರೀತಿ ಉಪವಾಸ ಮಾಡಿದರೂ ಸಹ ಅಂದಿನ ದಿನ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ. ಕೆಲವರು ದ್ವಾದಶಿ ಬರುತ್ತಲ್ಲ, ದ್ವಾದಶಿ ಊಟ ಅಂತ ಹೇಳಿ ಊಟನೇ ಮಾಡಿಬಿಡ್ತಾರೆ ಕೆಲವರು ಬೆಳಗ್ಗೆನೆ. ಅದರಲ್ಲಿ ವಿಧ ವಿಧವಾದ ಭಕ್ಷ್ಯ ಭೋಜಗಳನ್ನು ಸೇವಿಸಿ ಉಪವಾಸವನ್ನು ಮುರಿತಾರೆ. ಇನ್ನು ಕೆಲವರು ಹಣ್ಣಿನ ರಸದಿಂದ ಉಪವಾಸ ಮುರಿಯೋದನ್ನು ಶುರು ಮಾಡ್ತಾರೆ. ಆನಂತರ ದಿನನಿತ್ಯದ ಆಹಾರ ಕ್ರಮಗಳನ್ನ ಅನುಸರಿಸ್ತಾರೆ. ಅದು ನಿಮ್ಮ ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಉಪವಾಸ ಮುರಿಯುವಂಥ ಸಮಯ ಬಂದು ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ಎಂಟು ಗಂಟೆ ಹದಿಮೂರು ನಿಮಿಷದ ನಂತರ. ಇನ್ನು ಪೂಜೆಗೆ ತಕ್ಕ ಸಮಯ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ, ಅಂದರೆ ಮಾರ್ಚ್ ಹತ್ತನೇ ತಾರೀಕು ಬೆಳಗ್ಗೆ ನೀವು ಏಳು ಮುಕ್ಕಾಲರ ನಂತರ ಪೂಜೆಯನ್ನು ಮಾಡಬಹುದು ವಿಷ್ಣು ಭಗವಾನ್ನವರ ಸಂಕಲ್ಪದ ಮೇರೆಗೆ. ಅಥವಾ ಆಗದೇ ಇದ್ದವರು ನಾಳೆ ಸಂಜೆ, ಅಂದರೆ ಮಾರ್ಚ್ ಹತ್ತನೇ ತಾರೀಕು ಸಂಜೆ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಈ ಸತಿ ನಾನು ಹೇಳಿದೆ ಅಮಲಕಿ ಏಕಾದಶಿ ಅಂತ ಅಂತ ಹೇಳಿದ್ರೆ ನಲ್ಲಿಕಾಯಿ ಅಂತ. ಈ ಸಲ ಹೇಗೆ ಅದು ವಿಶೇಷತೆ ಬಂದಿದೆ, ಯಾಕೆ ಈ ರೀತಿ ಅಂತ ಹೇಳಿದ್ರೆ, ಶಿವರಾತ್ರಿ ಆದ ನಂತರ ಹಾಗೆ ಹೋಳಿ ಹುಣ್ಣಿಮೆಯ ಮೊದಲು ಬರುವಂಥ ಏಕಾದಶಿಯನ್ನು ಅಮಲಕಿ ಏಕಾದಶಿ ಅಂತ ಹೇಳ್ತಾರೆ. ಈಗ ನೀವು ವಿಷ್ಣು ಭಗವಾನ್ರವರ ಪೂಜಿಸೋ ಜೊತೆಗೆ ನಲ್ಲಿಕಾಯನ್ನು ಬಳಸಿ ಪೂಜೆ ಮಾಡೋದ್ರಿಂದ ಅಥವಾ ನಲ್ಲಿಕಾಯಿಂದ ಮಾಡಿರುವಂತಹ ಆಹಾರ ತಿನಿಸುಗಳನ್ನು ವಿಷ್ಣು ಭಗವಾನ್ ಅವರಿಗೆ ನಾವು ನೈವೇದ್ಯ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ನಮ್ಮ ಆರೋಗ್ಯ ಸಮಸ್ಯೆಗಳು ಸರಿಯಾಗುತ್ತೆ, ಹಾಗೆ ಹಣಕಾಸಿನ ಸಮಸ್ಯೆ ಏನಿದ್ರೂ ಪರಿಹಾರ ಆಗುತ್ತೆ, ಮಾನಸಿಕವಾಗಿ ನಮಗೆ ನೆಮ್ಮದಿ ಸಿಕ್ಕತ್ತೆ. ಈ ಒಂದು ಏಕಾದಶಿಯ ಮಹಾಫಲವಿದು.
ಈ ಒಂದು ನಲ್ಲಿಕಾಯಿ ಮರಕ್ಕೂ ಭಗವಾನ್ ವಿಷ್ಣುಗೂ ಏ ಯಾವ ರೀತಿ ಒಂದು ಸಂಬಂಧ ಅಂತ ಹೇಳಿದ್ರೆ, ವಿಷ್ಣು ಭಗವಾನ್ರವರು ಈ ವಿಶ್ವವನ್ನು ಸೃಷ್ಟಿ ಮಾಡ್ತಾ ಇದ್ದಾಗ ಅದೇ ಸಮಯದಲ್ಲಿ ನಲ್ಲಿಕಾಯಿ ಮರ ಕೂಡ ಹುಟ್ಕೊಳ್ತಂತೆ, ಅದು ಕೂಡ ಸೃಷ್ಟಿ ಆಯ್ತಂತೆ. ಹಾಗಾಗಿ ಅದನ್ನು ಬಹಳ ಪವಿತ್ರವಾದ ಮರ, ಪವಿತ್ರವಾದ ಒಂದು ಶುಭ ಫಲಗಳನ್ನು ನೀಡುವಂಥ ಮರ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಭಗವಾನ್ ವಿಷ್ಣುಗೂ ನಲ್ಲಿಕಾಯಿಗೂ ಬಹಳನೇ ಒಂದು ವಿಶೇಷ ಸಂಬಂಧ. ಹಾಗಾಗಿ ತುಳಸಿ ಹಬ್ಬದಲ್ಲೂ ಕೂಡ ನೀವು ನೋಡಿರ್ತೀರ, ನಲ್ಲಿಕಾಯಿ ಬೇಕೇ ಬೇಕು ಪೂಜೆಗೆ. ಅಂದಿನ ದಿನ ನಾವು ತುಳಸಿಯ ಜೊತೆಗೆ ನಲ್ಲಿಕಾಯಿ ಗಿಡವನ್ನು ಕೂಡ ಜೊತೆಯಲ್ಲಿ ನೆಟ್ಟು ಅಥವಾ ಇಟ್ಟು ಪೂಜೆಯನ್ನು ಮಾಡೇ ಮಾಡ್ತೀವಿ ಅಲ್ವಾ. ನೀವು ನಾಳೆ ಈ ಒಂದು ನಲ್ಲಿಕಾಯಿಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗೋದಂತೂ ಖಡಾಖಂಡಿತ. ಹಾಗೆ ನೀವು ನಲ್ಲಿಕಾಯಿಂದ ಮಾಡಿರೋ ಪದಾರ್ಥಗಳನ್ನು ನಾಳೆ ಭಗವಾನ್ ವಿಷ್ಣು ಅವರಿಗೆ ನೀವು ನೈವೇದ್ಯವಾಗಿ ಇಡಬಹುದು ಅಥವಾ ನೀವು ಪಂಚಾಮೃತವನ್ನು ಕೂಡ ಇಡಬಹುದು. ಆದರೆ ವಿಶೇಷವಾಗಿ ಈ ಸಲ ಅಮಲಕಿ ಏಕಾದಶಿ ಅಂದರೆ ಆಮ್ಲ ಅಂದರೆ ನಲ್ಲಿಕಾಯಿ ಏಕಾದಶಿ ಬಂದಿರೋದ್ರಿಂದ ನಲ್ಲಿಕಾಯಿಯನ್ನು ಬಹಳ ಉಪಯೋಗ ಮಾಡುವಂಥದ್ದು, ಅದರಿಂದ ನೈವೇದ್ಯ ತಯಾರಿಸುವಂಥದ್ದು ಅಥವಾ ನಲ್ಲಿಕಾಯಿಯ ರೆಂಬೆಗೆ ಪೂಜೆಯನ್ನು ಮಾಡುವಂಥದ್ದು ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ದೊರೆಯುತ್ತೆ. ಇನ್ನು ನಾಳೆ ಹೇಗೆಲ್ಲ ಭಗವಾನ್ ವಿಷ್ಣು ಅವರನ್ನು ಅಥವಾ ನಾಳೆ ಏಕಾದಶಿಯನ್ನು, ಅಮಲಕಿ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನಾಳೆ ಆದಷ್ಟು ಬೇಗ ಎದ್ದೇಳಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ನೀವು ಮನೆ ಕೆಲಸವನ್ನೆಲ್ಲ ಮುಗಿಸಿ, ಅಂದರೆ ಮನೆಯನ್ನು ಸ್ವಚ್ಛಗೊಳಿಸಿ ನೀವು ಸ್ನಾನ ಮಾಡಬೇಕಾಗತ್ತೆ. ಸ್ನಾನ ಮಾಡುವಾಗ ಹರೇ ಕೃಷ್ಣ ಅಂತ ಹೇಳ್ತಾನೆ ಸ್ನಾನ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮಗೆ ಏನು ಒಂದು ಅಡೆತಡೆಗಳಿರುತ್ತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಮೈ ಮೇಲೆ ನೀರು ಬೀಳ್ತಾ ಬೀಳ್ತಾ ನೀವು ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳಿ ನಾಳೆ ಸ್ನಾನವನ್ನು ಮಾಡಬೇಕಾಗತ್ತೆ. ಹಾಗೆ ಆ ನಂತರ ಭಗವಾನ್ ವಿಷ್ಣು ಫೋಟೋ ನಿಮ್ಮ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಸ್ವಚ್ಛಗೊಳಿಸಿ ಅದಕ್ಕೆ ನೀವು ಹೂಗಳನ್ನು ಸಿಂಗಾರ ಮಾಡಿ ಆ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಿಡಬೇಕಾಗತ್ತೆ. ಎರಡು ತುಪ್ಪದ ದೀಪಗಳು ಅಂದರೆ ಜೋಡಿ ತುಪ್ಪದ ದೀಪಗಳನ್ನು ಹಚ್ಚಿ ಇಡಬೇಕಾಗತ್ತೆ. ಆ ನಂತರ ನೀವು ನಲ್ಲಿಕಾಯಿ ಕೊಂಬೆಯನ್ನು ತಂದು ಅದಕ್ಕೂ ಕೂಡ ಇದರ ಜೊತೆಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ವಿಷ್ಣು ಭಗವಾನ್ ಅವರು ಸಂತೃಪ್ತಿಗೊಳ್ತಾರೆ. ಅದರಿಂದ ನಿಮಗೆ ಶುಭ ಫಲಗಳು, ಒಳ್ಳೆಯ ಆಶೀರ್ವಾದಗಳು ನೀಡ್ತಾರೆ. ಹಾಗೆ ನಾ ಹೇಳ್ದಂಗೆ ನಲ್ಲಿಕಾಯಿನ ಉಪಯೋಗಿಸಿ ಏನಾದರೂ ನೀವು ನೈವೇದ್ಯ ಮಾಡೋದಾದರೆ ಮಾಡಿ. ನಿಮಗೆ ಹಾಗೆ ಆಗಲಿಲ್ಲ ಅಂತ ಹೇಳಿದ್ರೆ ನಲ್ಲಿಕಾಯನ್ನು ತಂದು ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ಸ್ವಚ್ಛಗೊಳಿಸಿ ಅದನ್ನಾದರೂ ನೀವು ಭಗವಾನ್ ವಿಷ್ಣು ಅವರ ಮುಂದೆ ಇಟ್ಟು ಅದನ್ನು ನೈವೇದ್ಯದ ರೀತಿಯಲ್ಲಿ ಅರ್ಪಿಸಬೇಕಾಗತ್ತೆ. ಇದು ಇದು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ನಿಮಗೆ. ಯಾಕಂದರೆ ಈ ಸಲದ ಏಕಾದಶಿ ಇದೇ ವಿಶೇಷತೆಯನ್ನು ಹೊಂದಿರುತ್ತೆ. ಹಾಗೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ನೀವು ವಿಷ್ಣು ಸಹಸ್ರನಾಮವನ್ನು ಓದಬೇಕಾಗತ್ತೆ. ಇಲ್ಲಾಂದರೆ ಅದನ್ನು ಹಾಡಿನ ರೀತಿಯಲ್ಲಿ ಹಾಕ್ಕೊಂಡಾದರೂ ಕೇಳಬೇಕಾಗತ್ತೆ. ನಿಮಗೆ ಬೆಳಗ್ಗೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ನಾಳೆ ಸಂಜೆ ಆದರೂ ಈ ಒಂದು ರೀತಿಯ ಪೂಜೆ ಪುನಸ್ಕಾರಗಳು ಹಾಗೆ ಕೆಲಸಗಳನ್ನು ಮಾಡ್ಬೋದು. ವಿಷ್ಣು ಸಹಸ್ರನಾಮ ಸಾಧ್ಯವಾದಷ್ಟು ನೀವು ಎಲ್ಲರೂ ಮನೆಯಲ್ಲಿ ಎಲ್ಲರೂ ಕೂತು ಒಟ್ಟಿಗೆ ಭಜನೆ ಮಾಡಿ, ಇಲ್ಲ ಮನೆಯಲ್ಲಿ ಹಿರಿಯರು ಯಾರಿರ್ತೀರ ಅಥವಾ ಗೃಹಿಣಿ ಆದವಳು ಯಾರಿರ್ತಾರೆ ಅವರಾದರೂ ವಿಷ್ಣು ಸಹಸ್ರನಾಮ ನಾಳೆ ತಪ್ಪದೇ ಪಠಣೆಯನ್ನು ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕಷ್ಟ ಕಾರ್ಪಣ್ಯಗಳು ಎಲ್ಲವೂ ಪರಿಹಾರ ಆಗುತ್ತೆ. ಇನ್ನು ದಾನದ ವಿಷಯಕ್ಕೆ ಬರ್ತೀನಿ. ದಾನ ಮಾಡೋದು ಬಿಡೋದು ನಿಜವಾಗ್ಲೂ ಇದು ಅವರವರ ಪರ್ಸ್ನಲ್ ವಿಷಯ. ಆದರೆ ಏನು ಹೇಳಬೇಕು ನಾನು ಹೇಳ್ತೀನಿ, ಅದು ಮಾಡೋದು ಬಿಡೋದು ನಿಮ್ಮ ಲೆಕ್ಕಕ್ಕೆ ಬಿಟ್ಟಿದ್ದು. ಏನಂತ ಹೇಳಿದರೆ, ನಾಳೆ ಗೋದಾನ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ. ಗೋದಾನ ಅಂತ ಹೇಳಿದರೆ ಆವಾಗಿನ ಹಿಂದಿನ ಕಾಲಗಳಲ್ಲಿ ಗೋವನ್ನೇ ದಾನ ಮಾಡ್ತಾಯಿದ್ರು. ಎಲ್ಲಿ ಅಂತ ಹೇಳಿದ್ರೆ ಮಠಗಳಿಗೆ ದಾನ ಮಾಡ್ತಾಯಿದ್ರು, ದೇವಸ್ಥಾನಗಳಿಗೆ ದಾನ ಮಾಡ್ತಾಯಿದ್ರು. ಈಗ ಪರಿಸ್ಥಿತಿ ತುಂಬ ಬದಲಾಗಿದೆ. ಅದ್ರ ಬದಲು ನೀವು ಒಂದು ಪುಟ್ಟ ಪಂಚಲೋಹದ್ದಾಗಲಿ ಅಥವಾ ಬೆಳ್ಳಿದಾಗಲಿ ನಿಮ್ಮ ಶಕ್ತಿಗೆ ಅನುಸಾರ ಯಾವುದಾದ್ರೂ ಒಂದು ರೀತಿ ಗೋವನ್ನು ತಗೊಂಡು, ಬರೀ ಗೋವನ್ನು ಕೊಡಬೇಡಿ, ಅದ್ರ ಜೊತೆ ಕರು ಕೂಡ ಇರಬೇಕು. ಪುಟ್ಟದಾದರೂ ಪರವಾಗಿಲ್ಲ, ಅದನ್ನು ಪಂಚಲೋಹದ್ದಾದರೂ ಪರವಾಗಿಲ್ಲ, ಅದನ್ನು ತಗೊಂಡೋಗಿ ಯಾವುದಾದ್ರು ದೇವಸ್ಥಾನಗಳಿಗೆ ದಾನವನ್ನು ಕೊಡಿ. ಇಲ್ಲ ಯಾವ್ದಾದ್ರು ಮನೆಯಲ್ಲಿ ಹಿರಿಯ ದಂಪತಿಗಳಿರ್ತಾರೆ ಅಲ್ವಾ, ವಯಸ್ಸಾಗಿರುತ್ತೆ ಇಬ್ಬರಿಗೂ, ಆದರೂ ಗಂಡ ಹೆಂಡತಿ ಇಬ್ಬರೂ ಇರ್ತಾರೆ, ಅವರಿಗೆ ಈ ಒಂದು ಗೋದಾನವನ್ನು ಕೊಟ್ಟು ಅವ್ರ ಕೈಲಿ ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡಿಸ್ಕೊಳ್ತಾ ಅಕ್ಷತೆಯನ್ನು ಹಾಕ್ಸ್ಕೊಳ್ತಾ ಆಶೀರ್ವಾದವನ್ನು ಪಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಸಾವಿರ ಗೋಗಳನ್ನು ನೀವು ಬ್ರಾಹ್ಮಣರಿಗೆ ಕೊಟ್ಟಷ್ಟು ಫಲಗಳನ್ನು ನೀವು ಪಡಿತೀರಿ. ಬ್ರಾಹ್ಮಣರು ಅಂತ ಹೇಳಿದ್ರೆ ಪುರೋಹಿತರು ಅಥವಾ ಅರ್ಚಕರು, ದೇವರ ಸೇವೆಯನ್ನು ಮಾಡ್ತಾ ಇರುವಂಥವ್ರು ಅಂತ ಲೆಕ್ಕ ಬರುತ್ತೆ. ಹಾಗೆ ಗೋಹತ್ಯೆ ಪಾಪ ನಿಮ್ಮ ಮೇಲೆ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಥವಾ ಬ್ರಹ್ಮಹತ್ಯೆ ಪಾಪ ನಿಮ್ಮ ಮೇಲೆ ಏನಾದರೂ ಇತ್ತು ಅಥವಾ ಶಾಪವೇನೋ ಇತ್ತು ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾಳೆ ಒಂದು ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ತಪ್ಪದೆ ಈ ಒಂದು ಗೋದಾನವನ್ನು ನಾಳೆ ಮಾಡಿ. ಈ ಗೋದಾನ ಅಂತ ಏನಿರುತ್ತಲ್ವ, ಅದಂತೂ ಖಂಡಿತವಾಗ್ಲೂ ಯಾರು ಮಾಡ್ತಾರೆ ಅಲ್ವಾ ಅವರ ಒಂದು ಪಾಪ ಪುಣ್ಯಗಳು ಏನಿರುತ್ತೆ ಆ ಲೆಕ್ಕಕ್ಕೆ ಅದು ಸೇರ್ಕೊಳ್ತಾ ಹೋಗುತ್ತೆ. ಏನೋ ಹೇಳ್ತಾರೆ ಗೊತ್ತಾ, ನೀವು ಒಡವೆ ಮಾಡಿಟ್ರೆ, ಬಂಗಾರ ಮಾಡಿಟ್ರೆ, ಏನು ಮಾಡಿಟ್ರು ಯಾರಾದರೂ ಕದೀತಾರೆ, ಆದರೆ ವಿದ್ಯೆನ ಯಾರೂ ಕದಿಯೋಕ್ಕಾಗಲ್ಲ ಅಂತ. ಅದೇ ರೀತಿ ನೀವು ದಾನ ಮಾಡಿದ್ರೆ ಅದರಿಂದ ಬರುವಂಥ ಪುಣ್ಯ ಖಂಡಿತ ಅವರಿಗೆ ಲಭಿಸುತ್ತೆ. ನಾಳೆ ಹೀಗೆ ನೀವು ಈ ವಿಷ್ಣು ಭಗವಾನ್ ಅವರನ್ನು ಅಥವಾ ಹರೇ ಕೃಷ್ಣನ ಪೂಜೆ ಮಾಡಿ ಶುಭ ಫಲಗಳನ್ನು ಪಡೀರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನನಗೆ ತಿಳಿದಿದ್ದನ್ನು ಉತ್ತರ ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಆ ಭಗವಾನ್ ಶ್ರೀಕೃಷ್ಣರ ಆಶೀರ್ವಾದ ಎಲ್ರಿಗೂ ಕೂಡ ಲಭಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.